ನಮಸ್ತೆ ಬಂಧುಗಳೇ, ನಾನೀಗ ಬಪ್ಪನ್ಪುರ, ಸೊ ಈ ಒಂದು ಬಪ್ಪನ್ಪುರದಲ್ಲಿದ್ದೇನೆ. ಈ ಒಂದು ಬಪ್ಪನ್ಪುರ ಬೆಳಕವಾಡಿ ಮಾರ್ಗವಾಗಿ ನಾವು ಸರಗೂರು ಬುದ್ಧಿಯವ್ರನ್ನ ಭೇಟಿ ಮಾಡಿ, ಸೊ ಅಲ್ಲಿ ಒಂದು ಏನು ಕುಡಿತದ ವ್ಯಸನವನ್ನು ಬಿಡಿಸಲು ಧರ್ಮಸ್ಥಳದ ಒಂದು ಸಂಘದ ವತಿಯಿಂದ ಒಂದು ಉತ್ತಮವಾದ ಶಿಬಿರ ಆಯೋಜನೆಯನ್ನು ಮಾಡಿದರು. ಸೊ ಅದರ ನಿಮಿತ್ತ ಸೊ ನಾನು ಸರಗೂರಿಗೆ ಭೇಟಿ ನೀಡಿ ಹಾಗೆ ಹೋಗಬೇಕಾದ್ರೆ ಇದುವೇ ಬಪ್ಪನ್ಪುರ. ಬಪ್ಪನ್ಪುರ ಸಮೀಪದಲ್ಲಿ ಈ ಥರದ ಒಂದು ಕೆರೆಯನ್ನು ನೋಡ್ತೀನಿ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಈ ಕೆರೆಯ ಒಂದು ವಿಶೇಷತೆ ತಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಕೆರೆಯ ಒಂದು ಏನಿಲ್ಲೊಂದು ಗುರುತಿದೆ, ಈ ಒಂದು ಗುರುತಿನ ಬಗ್ಗೆ ತಮಗೆ ಗೊತ್ತಿದ್ರೆ ತಮ್ಮ ಒಂದು ಅನಿಸಿಕೆಗಳನ್ನ ವ್ಯಕ್ತಪಡಿಸಿ. ನೋಡಿ, ಝೂಮ್ ಮಾಡಿ ಎತ್ಕೊಂಡೆ. ಸೊ ಇಲ್ಲಿ ಒಂದು ಬಸವ ಇದೆ ಮಧ್ಯದಲ್ಲಿ, ಮತ್ತು ಆಚೆ ಈಚೆ ಕಲ್ಲಿದೆ, ಮೇಲ್ಗಡೆ ಕಲ್ಲು ಹಾಕಿದ್ದಾರೆ. ಸೊ ಇದನ್ನು ಯಾವುದಕ್ಕೆ ಅಳವಡಿಸ್ತಾರೆ, ಇದರ ಕಾರಣ ಏನು? ನಮ್ಮ ಪೂರ್ವಜರು ನಿರ್ಮಿಸಿರ್ತಕ್ಕಂಥ ಈ ಒಂದು ಕೆರೆಯ ಒಂದು ಗುರುತು ಏನಿದೆ, ಈ ಒಂದು ಗುರುತಿನ ಉದ್ದೇಶವೇನು? ಸೊ ದಯವಿಟ್ಟು ಗೊತ್ತಿದ್ರೆ. ಆ ಬಂದೆ ಬಂದೆ ಗುರುಗಳೇ. ಸೊ ಇವರು ನಮ್ಮ ಸೋಮಣ್ಣವರು, ನಮ್ಮ ಬೆಳ್ ಬೆಳ್ಕೋಡಿ ಸೋ ಸೋಮಣ್ಣವರು. ಬಂಧುಗಳೇ, ನಾವು ಚಿಕ್ಕ ಹುಡುಗರಿದ್ದಾಗ ನಮ್ಮ ಗ್ರಾಮದಲ್ಲೂ ಸಹ ಇದೇ ತರಹ ಒಂದು ಕಲ್ಲಿನ ಕಂಬಗಳನ್ನು ನೆಟ್ಟಿದ್ರು. ಸೊ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ ಏನಕ್ಕೆ ಹಾಕಿದ್ದಾರೆ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ನಮ್ಮ ಮಾದೇವರು ಅಂತ ಇರ್ತಾರೆ. ಏನು ಮಾದೇವ ಇದು?
ಕೆರೆ ಒಳಗಡೆ ಇದು ಕೆರೆ ರಕ್ಷಣೆಗಾಗಿ.
ನೋಡಿ, ಕೆರೆಯ ರಕ್ಷಣೆಗಾಗಿ ಇದೊಂದು ಗುರುತಾಗಿಟ್ಟಿರ್ತಾರೆ ಅನ್ಕೊಂಡು ಹೇಳ್ತಾ ಇದ್ದಾರೆ ನಮ್ಮ ಮಾದೇವರು. ಸೊ ಅದು ಅವರ ಒಂದು ಅನಿಸಿಕೆ. ಸೊ ನನ್ನ ಒಂದು ಅನಿಸಿಕೆ ಏನಪ್ಪ ಅಂದರೆ, ಮಟ್ಟ, ನೀರಿನ ಮಟ್ಟ ಎಷ್ಟರ ಮಟ್ಟಿಗೆ ಇದೆ ಅಂತ ತಿಳ್ಕೊಳ್ಳೋದಕ್ಕೂ ಹಾಕಿರ್ಬೋದು ಅಂತ ನನ್ನ ಅನಿಸಿಕೆ. ಸೊ ತಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಪ್ಪ, ಕಮೆಂಟ್ ಮೂಲಕ ತಿಳಿಸಿ. ಸೊ ನಾವು ಮೂಲತಃ ಚಾಮರಾಜನಗರ ಜಿಲ್ಲೆಯವರು. ನಾವು ಸ್ವಲ್ಪ ಕನ್ನಡವನ್ನು ಮಾತಾಡಬೇಕಾದ್ರೆ ಸ್ವಲ್ಪ ಎಲ್ಲೋ ಪದ ಪದ ಬಳಕೆಯಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸಗಳಾಗತ್ತೆ. ದಯವಿಟ್ಟು ಸಹಕರಿಸಿ. ಹಾಗೆ ಈ ಒಂದು ಕಲ್ಲು ಏನಿದೆ, ಈ ಒಂದು ಕಲ್ಲು ಈ ರೀತಿ ಗುರುತನ್ನು ಯಾವ ಕಾರಣಕ್ಕೆ ಅಳವಡಿಸಿದ್ದಾರೆ ಇದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಹಳ್ಳಿಗಾಡಿನ ಜನತೆ, ಅದರಲ್ಲೂ ನಮ್ಮ ಹಿರಿಯರು, ಬಹುಶಃ ಹಿರಿಯರಿಗೆ ಚೆನ್ನಾಗಿ ಗೊತ್ತಿರ್ತದೆ. ಸೊ ತಮಗೇನಾದರೂ ಗೊತ್ತಿಲ್ಲ ಅಂದರೆ ಆ ಹಿರಿಯರನ್ನು ಕೇಳಿ ಅವರ ಒಂದು ಅನಿಸಿಕೆಯನ್ನು ಪಡೆದು ಸೊ ಇದರ ಸಂಬಂಧಿತ ಕಮೆಂಟ್ಸ್ಗಳ ಮೂಲಕ ಮಾಹಿತಿ ನೀಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಸೊ ಇದು ಉದ್ದೇಶ ಇಷ್ಟೇ, ನಾನೇ ಹಿರಿಯರನ್ನ ಯಾರನ್ನಾರು ಕೇಳಿ ನಾನು ತಿಳ್ಕೊಳ್ತಿದ್ದೆ. ಸೊ ಇದು ಎಲ್ಲರಿಗೂ ಗೊತ್ತಾಗಲಿ, ಈ ಒಂದು ಪದ್ಧತಿ ಹೀಗೆ ಮುಂದುವರಿಯಲಿ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಸರಗೂರು ಬುದ್ಧಿಯವ್ರನ್ನ ಭೇಟಿ ನೀಡಿ ಏನು ಈ ಒಂದು ಬಪ್ಪನ್ಪುರ ದರಗೆ ದೊಡ್ಡವರು ಮಂಟೇಸ್ವಾಮಿಯವರ ದೇವಸ್ಥಾನದ ಎದುರು ಇರ್ತಕ್ಕಂಥ ಈ ಒಂದು ಕೆರೆಯನ್ನು ತೋರ್ಪಡಿಸುತ್ತಾ, ಈ ಒಂದು ಕಲ್ಲಿನ ಗುರುತನ್ನು ತೋರ್ಪಡಿಸುತ್ತಾ, ಸೊ ಇದರ ಸಂಬಂಧಿತ ಮಾಹಿತಿಯನ್ನು ನೀಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಸೊ ಇದುವೇ ಮಂಟೇಸ್ವಾಮಿಯವರು ಪವಾಡ ಮೆರೆದಂತಹ ಪುಣ್ಯಸ್ಥಳ, ಸಿದ್ದಪ್ಪಾಜಿಯವರ ಒಂದು ಪವಾಡ ಪುಣ್ಯಕ್ಷೇತ್ರ. ಸೊ ಬಪ್ಪನ್ಪುರ ಇದಾಗಿರ್ತದೆ ಬಂಧುಗಳೇ. ಬಪ್ಪನ್ಪುರದ ಜನತೆ ಒಂದು ಲೈಕ್ ಕೊಟ್ಟು, ಕಮೆಂಟ್ ಹಾಕಿ, ಶೇರ್ ಮಾಡಿ ಸಹಕರಿಸಿ. ಹಾಗೆ ದರಗೆ ದೊಡ್ಡವರು ಸಿದ್ದಪ್ಪಾಜಿಯ ಆಶೀರ್ವಾದ ಎಲ್ಲ ಭಕ್ತಾದಿಗಳಿಗೆ ಇರಲಿ ಅಂತ ಹೇಳ್ತಾ, ಸೊ ಈ ಒಂದು ಮುಖ್ಯ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿರ್ತೀನಿ. ಧನ್ಯವಾದಗಳು. ಹೊಗೆ ಬಪ್ಪನ್ಪುರದ ಕೆರೆ.